ನಮಸ್ಕಾರ ಎಲ್ಲರಿಗೂ, welcome back to my vlogs. ಇದು ವೆನ್ಸ್ಡೇ ಬಂದು ನಾನು ಹಾರಗಳು ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ, ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಅದಕ್ಕೆ ನನ್ನ ಮಗಳೇ ಹಾರ ಕೋಸ್ತಾ ಇದ್ದಾಳೆ. ಇದು ಬಾಗಲ್ಗೆ ಮತ್ತು ಇಲ್ಲಾಂದರೆ ದೇವ್ರಿಗೂ ಆಗುತ್ತೆ ಅಂತ ಹಾರ ಕೋಸಿಟ್ಲು, ರೋಸು ಮತ್ತು ಶಾಮಂತಿಗೆ ಉಪಯೋಗಿಸಿ. ಮತ್ತು ಇನ್ನೊಂದು ಹಾರ ನಾನು ನಮ್ಮ ಹಸ್ಬೆಂಡು ಕೆಲಸದಿಂದ ಬಂದು ನೈಟು ಮಲಗೋಕ್ಕೆ ಮುಂಚೆ ಈ ರೀತಿ ಹಾರ ಕೋಸಿ ಫ್ರಿಜ್ಜಲ್ಲಿ ಎತ್ತಿ ಎತ್ತಿಟ್ಟೆ. ಹೂವನ್ನ ನಾನು ಒಂದೆರಡು ದಿವಸ ಮುಂಚೆನೇ ತಂದು ಇಟ್ಕೊಂಡಿದ್ದೆ ಶಾಮಂತಿಗೆ ಹೂವನ್ನ ಫ್ರಿಜ್ಜಲ್ಲಿ. ಹೂವು ಏನೂ ಆಗಿಲ್ಲ, ಚೆನ್ನಾಗೇ ಇತ್ತು. ನಾವು ಶಾಮಂತಿಗೆ ಹೂವನ್ನ ಒಂದು ವಾರ ಇಟ್ಟರು ಸಹ ಫ್ರಿಜ್ಜಲ್ಲಿ ಕವರಲ್ಲಿ ಕಟ್ಟಿಟ್ಬಿಟ್ರೆ ಏನೂ ಆಗಲ್ಲ. ಹಾಗೆ ನಾವು ಒಂದು ವಾರ 15 ದಿವಸವರೆಗೂ ಇಟ್ಕೋಬೋದು. ಸ್ವೀಟ್ ಏನು ಮಾಡೋದು ಬೇಡ ಮನೆಯಲ್ಲಿ, ನನಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಆದ್ರೂ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ಥರ್ಸ್ಡೇ ನೈಟ್ ಬಂದು ಸ್ವಲ್ಪ karjurkaayi ಒಂದು 10ರಿಂದ 15 ಮಾಡೋಣ ಅಂತೇಳಿ ಚಿಕ್ಕದಾಗಿ ಒಂದು ಕಪ್ಪಷ್ಟು ಕಡಲೆಪಪ್ಪು ತೊಗೊಂಡಿದ್ದೆ. ಒಂದು ಕಪ್ಪು ಕಡಲೆ ಬೀಜನ ಹುರಿದು ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಅದಕ್ಕೆ ಒಂದು ಅರ್ಧ ಚಿಪ್ಪಷ್ಟು ಒಣಗೊಬ್ಬರಿ ತುರಿನ ತುರಿದಿಟ್ಕೊಂಡು, ಕಡಲೆ ಬೀಜನ ನಾನು ಹುರಿದಿಟ್ಕೊಂಡಿದ್ದೆನಲ್ಲ ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಕಡಲೆಪಪ್ಪು, ಕಡಲೆ ಬೀಜ ಮತ್ತು ಒಂದು ಅರ್ಧ ಕಪ್ಪಷ್ಟು ಎಳ್ಳು ತೊಗೊಂಡಿದ್ದೆ. ಎಳ್ಳು ಸಹ ಹುರ್ಕೊಂಡು ಅದನ್ನು ಸಹ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಮಾಡ್ಕೊಂಡಾದ್ಮೇಲೆ ನಾನು ತುರಿದಿಟ್ಕೊಂಡಿರೋ ಒಣ ಕೊಬ್ಬರಿನ ಹಾಕಿ ಆ ಪೌಡ್ರ್ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲನ ನಾನು ಕೊಬ್ಬರಿ ತುರುಬ್ಕೊಳ್ಳೋದ್ರಲ್ಲಿ ತುರುಬ್ಕೊಂಡಿದ್ದೆ. ಸೊ ತುರುಬ್ಕೊಂಡಿರೋದನ್ನು ನಾನಿಲ್ಲಿ ಒಂದು ಕಪ್ಪಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಸ್ವೀಟ್ ನೋಡಿಕೊಂಡು ನಮಗೆ ಬೆಲ್ಲ ಜಾಸ್ತಿ ಬೇಕು ಅಂದರೆ ಈ ರೀತಿ ಪುಡಿ ಮಾಡಿಕೊಂಡು ನಾವು ಪೌಡ್ರ್ ಜೊತೆ ಮಿಕ್ಸ್ ಮಾಡ್ಕೋಬೋದು ಬೆಲ್ಲನ. ನಾನು, ನನ್ನ ಮಗಳು ಮತ್ತು ನನ್ನ ಸಿಸ್ಟರ್ ಮಗಳು ಮೂವರು ಸೇರಿ ನಾನು ಮೈದಾ ಹಿಟ್ಟನ್ನು ಕಲಸಿಟ್ಟಿದ್ನಲ್ಲ ಅದನ್ನು ತೀಡಿ ತೀಡಿ ಕೊಡ್ತಾಯಿದ್ದೆ. ಸೊ ಅವರಿಬ್ಬರೂ karjurkaayi ಪ್ರೆಸ್ ಮಾಡೋದು ಪ್ಲಾಸ್ಟಿಕ್ದು ಮೋಲ್ಡ್ ಬರುತ್ತಲ್ಲ ಅದನ್ನು ತೊಗೊಂಡು ಈ ರೀತಿ ಪ್ರೆಸ್ ಮಾಡಿ ಹಿಟ್ಟನ್ನು ಫಿಲ್ ಮಾಡಿ karjurkaayina ಈ ರೀತಿ ರೆಡಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಅಥವಾ ಈ ರೀತಿ ಒಂದು ಪೇಪರ್ ಮೇಲೆ ನ್ಯೂಸ್ ಪೇಪರು ಕೆಳಗಡೆ ಹಾಕ್ಕೊಂಡು ಅದ್ರ ಮೇಲೆ ಇಲ್ಲಿ ಜೋಡಿಸಿಟ್ಕೋತಾ ಇದ್ದೀನಿ. ಈ ರೀತಿ ನಾನು ಒಂದು 10ರಿಂದ 15 karjurkaayina ರೆಡಿ ಮಾಡ್ಕೊಂಡು ಒಂದೇ ಸಲ ಎಣ್ಣೆ ಕಾಯಿಸ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ನಾವು ಮಾಡಿಟ್ಕೊಂಡಿರೋ karjurkaayina ಹಾಕಿ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ karjurkaayi ರೆಡಿ ಆಗುತ್ತೆ. ಈ ರೀತಿ ನಾವು ಹಬ್ಬದ ಹಿಂದಿನ ದಿವಸ ಬೇಕಾದ್ರೂ ಒಂದು 2 ಅವರಲ್ಲಿ ಒಂದೊಂದು ದೇವ್ರ ಮುಂದೆ ಇಡೋದಕ್ಕೆ ಅಂತ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕಾಗಲಿ ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಗಲಿ ನಾವು ಬೇಗ ಮಾಡ್ಕೋಬೋದು. ಒಂದು ತಟ್ಟೆಗೆ ಹಾಕೋಷ್ಟು ಮಾಡಿಕೊಂಡ್ರೆ ಸಾಕು. ನಾವು ಹೊರಗಡೆಯಿಂದ ತರೋದಕ್ಕಿಂತ ಈ ರೀತಿ ಮನೆಯಲ್ಲಿ ಮಾಡಿಟ್ರೆ ನಮಗೊಂಥರ ತೃಪ್ತಿ ಆಗುತ್ತೆ ಮತ್ತು ನಮಗೆ ಒಂಥರ ಖುಷಿನೂ ಆಗುತ್ತೆ ನಾವೇ ಮಾಡಿಟ್ಟಿದ್ದೀವಿ ಅಂತ. ನಾನಿಲ್ಲಿ ಒಂದು 1/4 kg ಮೈದಾ ಹಿಟ್ಟನ್ನು ಅದಕ್ಕೆ ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಬಿಟ್ಟು ನಾನಿಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ನೀರು ಹಾಕ್ಕೊಂಡು ಮಾಮೂಲಿ ನಾವು ಚಪಾತಿ ಹಿಟ್ಟಿಗೆ ಯಾವ ರೀತಿ ಕಲಿಸ್ಕೋತೀವೋ ಆ ರೀತಿ ಹಿಟ್ಟನ್ನು ಕಲಸಿಟ್ಟಿದ್ದೆ. ಕೊನೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಿಟ್ಟನ್ನು ನೆನೆಯೋಕ್ಕೆ ಒಂದು ಅರ್ಧ ಅವರ್ ಬಿಟ್ಟರೆ ಸಾಕು, karjurkaayige ಮೈದಾ ಹಿಟ್ಟು ಕಲಿಸ್ಕೊಂಡಿದ್ದು ರೆಡಿ ಆಗುತ್ತೆ. ನೋಡಿ, ಇವಾಗ karjurkaayinaೆಲ್ಲ ಮಾಡಿ ನಾನು ಒಂದು ಪೇಪರ್ ಮೇಲೆ ಇಟ್ಕೊಂಡಿದ್ದಾಯಿತು. ಇಟ್ಕೊಂಡಾದಮೇಲೆ ನಾನು ಈ ರೀತಿ ಒಂದು ಪ್ಲೇಟಲ್ಲಿ ಎತ್ಕೊಂಬಂದು ನಾವು ಮಾಡಿಟ್ಕೊಂಡಿರೋ karjurkaayinaೆಲ್ಲ ಎಣ್ಣೆ ಕಾದಿದೆಯಾ ಅಂತ ಒಂದು ಸರಿ ಚೆಕ್ ಮಾಡಿ, ಮೀಡಿಯಮ್ ಎಣ್ಣೆ ಚೆನ್ನಾಗಿ ಕಾಯಿಸಿದಾದ್ಮೇಲೆ ಮೀಡಿಯಮ್ ಉರಿನಲ್ಲಿ ಇಟ್ಕೊಬಿಡ್ಬೇಕು. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಆಮೇಲೆ ನಾವು ಮಾಡಿಟ್ಕೊಂಡಿರೋ ಕರ್ಜೂರ್ಕಾಯಿನ ಹಾಕ್ಕೊಂಡು ಈ ರೀತಿ ಮೀಡಿಯಮ್ ಉರಿನಲ್ಲಿ ಎರಡೂ ಸೈಡು ಕೆಂಪಗೆ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕರ್ಜೂರ್ಕಾಯಿ ರೆಡಿ ಆಗುತ್ತೆ. ಕರ್ಜೂರ್ಕಾಯಿ ಮಾಡೋದಕ್ಕೆ ಅಂತ ಪೌಡರ್ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಪೌಡ್ರ್ ಏನಾದರೂ ಮಿಕ್ಬಿಟ್ರೆ ನಾವು ಗಣೇಶ ಹಬ್ಬಕ್ಕೆ ಕಡುಬು ಮಾಡ್ಕೋತೀವಲ್ಲ, ಆವಾಗ ಆ ಕರ್ಜೂರ್ಕಾಯಿ ಪೌಡರ್ನ ಬಳಸ್ಕೊಂಡು ನಾವು ಕರ್ಜೂರ್ಕಾಯಿ ಬದಲು ಕಡುಬು ಮಾಡ್ಕೋಬೋದು. ಸೊ ಫಿಲ್ಲಿಂಗ್ ಒಂದೇ ಥರ ಇರೋದ್ರಿಂದ ನಾವು ಕರ್ಜೂರ್ಕಾಯಿ ಮಾಡುವಾಗ ಏನಾದರೂ ಆ ಪೌಡ್ರ್ ಮಿಕ್ಬಿಟ್ರೆ ಅದನ್ನೇ ನಾವು ಕಡುಬು ಸಹ ಮಾಡ್ಕೋಬೋದು. ಕರ್ಜೂರ್ಕಾಯಿನ ನಾವು ಎಣ್ಣೆ ಚೆನ್ನಾಗಿ ಕಾದಾದ್ಮೇಲೆ ಮೀಡಿಯಮ್ ಉರಿಲಿ ಇಟ್ಕೊಂಡು ಈ ರೀತಿ ಎಣ್ಣೆಗೆ ಹಾಕಿದ್ಮೇಲೆ ಒಂದೆರಡು ಸೆಕೆಂಡ್ ಬಿಟ್ಟು ಈ ರೀತಿ ಒಂದ್ಸರಿ ತಿರುಗಿಸ್ಬೇಕು. ಸ್ಟಾರ್ಟಿಂಗೇ ನಾವು ಈ ರೀತಿ ತಿರುಗಿಸ್ಬಿಟ್ರೆ ನೀಟಾಗಿ ಟರ್ನ್ ಆಗುತ್ತೆ, ಇಲ್ಲ ಅಂದರೆ ಅದು ನಾವು ಟರ್ನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಕರ್ಜೂರ್ಕಾಯಿನ. ಸೊ ಅದಕ್ಕೆ ನಾವು ಹಾಕಿ ಒಂದೆರಡು ಸೆಕೆಂಡ್ ಬಿಟ್ಟಾದಮೇಲೆ ಈ ರೀತಿ ಒಂದ್ಸರಿ ತಿರುಗಿಸ್ಬಿಟ್ಟು ಆಮೇಲೆ ನಾವು ಚೆನ್ನಾಗಿ ಎರಡೂ ಸೈಡು ಈ ರೀತಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು, ಕರ್ಜೂರ್ಕಾಯಿ ರೆಡಿ ಆಗುತ್ತೆ. ಒಂದು half an hour 1 hour time ಇದ್ದರೆ ಸಾಕು. ನಾವು ದೇವ್ರ ಮುಂದೆ ಇಡೋದಕ್ಕೆ ಗಣೇಶ ಹಬ್ಬಕ್ಕಾಗಲಿ ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆಗಲಿ ಒಂದು ಪ್ಲೇಟ್ಗೆ ಹಾಕೋಷ್ಟು ಕರ್ಜೂರ್ಕಾಯಿನ ಆರಾಮಾಗಿ ರೆಡಿ ಮಾಡ್ಕೋಬೋದು. ಮೋಲ್ಡು ಇದಿರುತ್ತಲ್ವ, ಮೋಲ್ಡಲ್ಲಿ ಹಾಕ್ಬಿಟ್ಟು ನಾವು ಮೈದಾ ಹಿಟ್ಟನ್ನು ತೀಡ್ಕೊಂಡು ಅದನ್ನು ನೋಡಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಕರ್ಜೂರ್ಕಾಯಿ ರೆಡಿ ಆಗುತ್ತೆ. ಬೇಗ ಮಾಡ್ಕೋಬೋದು ಕರ್ಜೂರ್ಕಾಯಿನ. ಹೊರಗಡೆಯಿಂದ ತರೋದಕ್ಕಿಂತ ಮನೆಯಲ್ಲೇ ಮಾಡಿದ್ರೆ ಹೆಲ್ತಿಯಾಗೂ ಇರುತ್ತೆ. ನಾವು ನಮ್ಮ ಯಾವ ಹೊರಗಡೆಯಿಂದ ತಂದರೆ ಯಾವ ಎಣ್ಣೆ ಹಾಕಿ ಫ್ರೈ ಮಾಡಿರ್ತಾರೋ ಗೊತ್ತಿರಲ್ಲ ನಮಗೆ, ಮತ್ತು ಯಾವಾಗ ಮಾಡಿರ್ತಾರೋ ಗೊತ್ತಿರಲ್ಲ. ಅದೇ ನಾವು ಮನೆಯಲ್ಲಿ ಮಾಡಿಕೊಂಡ್ರೆ ಫ್ರೆಶ್ಶಾಗಿ ಮಾಡಿ ದೇವ್ರ ಮುಂದೆ ಇಡ್ಬೋದು. ಒಂದು ಬ್ಯಾಚ್ ಆಯಿತು ನಾನು ಕರ್ಜೂರ್ಕಾಯಿ ಮಾಡ್ಕೊಂಡಿದ್ದು. ಇಲ್ಲಿ ನಾನು ಇನ್ನೊಂದು ಬ್ಯಾಚ್ಗಾಗಷ್ಟು ಕರ್ಜೂರ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಮೀಡಿಯಮ್ ಉರಿನ ಇಟ್ಕೊಂಡು ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕರ್ಜೂರ್ಕಾಯಿ ಮಾಡಿದಾದಮೇಲೆ ನಾನೊಂದು 10ರಿಂದ 15 ಒಂದು 20 ಆಗಷ್ಟು ಚಕ್ಲಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇನ್ಸ್ಟೆಂಟಾಗಿ ಚಕ್ಲಿ ಮಾಡಿಕೊಂಡು ಅದನ್ನು ಸಹ ದೇವ್ರ ಗಿಡ ಅದಕ್ಕೆ ಅಂತ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಾನಿಲ್ಲಿ ಒಂದು ಕುಕ್ಕರಲ್ಲಿ ಒಂದು ಕಪ್ಪಷ್ಟು, ಚಿಕ್ಕ ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆನ ತೊಗೊಂಡು ಅದೇ ಕಪ್ಪು ಮೆಷರ್ಮೆಂಟಲ್ಲಿ ನಾನಿಲ್ಲಿ ಕಡಲೆಪಪ್ಪು ಒಂದು ಕಪ್ ತೊಗೋತಾ ಇದ್ದೀನಿ. ಉದ್ದಿನಬೇಳೆಗೆ ಚೆನ್ನಾಗಿ ಉದ್ದಿನಬೇಳೆನ ತೊಳೆದ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ನಾನಿಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಉದ್ದಿನಬೇಳೆ ನಾವು ಹುರಿದ್ಬಿಟ್ಟು ಸಹ ಪೌಡ್ರ್ ಮಾಡಿನೂ ಸಹ ಹಾಕ್ಕೋಬೋದು ಚಕ್ಲಿಗೆ. ನಾನಿಲ್ಲಿ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡು ಉದ್ದಿನಬೇಳೆ ಒಂದು 2 ವಿಷಿಲ್ ಕುಗ್ಗಿಸ್ಕೊಂಡ್ರೆ ಸಾಕು, ಅದು ನುಣ್ಣಕ್ಕಾಗ್ಬಿಡತ್ತೆ. ಸೊ ನಾನಿಲ್ಲಿ ಒಂದು ಕಪ್ಪಷ್ಟು ಕಡಲೆಪಪ್ಪು ತೊಗೊಂಡಿದ್ನಲ್ಲ, ಆ ಕಡಲೆಪಪ್ಪನ್ನ ನುಣ್ಣಕ್ಕೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಮಾಡಿಕೊಂಡು ನಾವು ಬೇಕು ಅಂದರೆ ಜರಡಿ ಇಟ್ಕೋಬೋದು, ತುಂಬ ತರ್ತರಿಯಾಗಿದ್ದರೆ. ಸೊ ಉದ್ದಿನಬೇಳೆನೂ ನಾನಿಲ್ಲಿ ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲಿ ಒಂದು 4 ಕಪ್ಪಷ್ಟು ಅಕ್ಕಿ ಹಿಟ್ಟು, ನಾನೊಂದು ಯಾವ ಕಪ್ಪಲ್ಲಿ ಮೆಷರ್ಮೆಂಟು ನಾನು ಕಡಲೆಪಪ್ಪು ಮತ್ತು ಉದ್ದಿನಬೇಳೆ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ಒಂದು 4 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕಿಂತ ಬೇಕು ಅಂದರೆ ನಾವು ಒಂದು ಕಪ್ಪಷ್ಟು ಅಥವಾ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಓಂಕಾಳು, 1 ಟೇಬಲ್ ಸ್ಪೂನಷ್ಟು ಓಂಕಾಳು ಮತ್ತು ಎಳ್ಳನ್ನು ಹಾಕ್ಕೋತಾ ಇದ್ದೀನಿ. ನಾವು ಬೇಕು ಅಂದರೆ ಜೀರಿಗೆನೂ ಹಾಕ್ಕೋಬೋದು. ಇಷ್ಟನ್ನು ಹಾಕಿ ಅಕ್ಕಿ ಹಿಟ್ಟು ಜೊತೆ ಚೆನ್ನಾಗಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಎಳ್ಳು ಮತ್ತು ಓಂಕಾಳು, ಉಪ್ಪು, ಅಕ್ಕಿ ಹಿಟ್ಟು ಎಲ್ಲ ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಬೇಕು ಅಂದರೆ ಇದಕ್ಕೆ ಖಾರದ ಪುಡಿನೂ ಹಾಕ್ಕೋಬೋದು. ನಾನಿಲ್ಲಿ ಖಾರದ ಪುಡಿ ಹಾಕ್ಕೊಂಡಿರ ಬರೀ ಉಪ್ಪಾಕಿ ಚಕ್ಲಿ ಮಾಡ್ಕೊಳೋಣ ಅಂತ ಹೇಳಿ ಚಕ್ಲಿ ಮಾಡ್ಕೋತಾ ಇದ್ದೀನಿ. ನಾವು ಬೇಕು ಅಂದರೆ ಖಾರ ಖಾರವಾಗಿರಬೇಕು ಅಂದರೆ ನೀವು ಖಾರದ ಪುಡಿ ಅಥವಾ ಒಣಮೆಣ್ಸಿನ್ಕಾಯಿನೂ ಸಹ ಪೇಸ್ಟ್ ಮಾಡಿಕೊಂಡು ಸಹ ಮಿಕ್ಸ್ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಮಾಡ್ಕೋತಾ ಇರೋದ್ರಿಂದ ನಾನು ಉದ್ದಿನ ಬೇಳೆನ ಹುರಿದಾದ್ರೂ ಪೌಡರ್ ಮಾಡ್ಕೋಬೋದು. ನಾನಿಲ್ಲಿ ಬೇಯಿಸ್ಕೊಂಡು ನುಣ್ಣಗೆ ಸ್ಮ್ಯಾಶರು, ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ತೀವಲ್ಲ, ಅದು ತೊಗೊಂಡು ಚೆನ್ನಾಗಿ ಉದ್ದಿನ ಬೇಳೆನ ಸ್ಮ್ಯಾಶ್ ಮಾಡಿಟ್ಕೊಂಡೆ. ಇದನ್ನು ಕಲಸೋದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡ್ರೆ ಚಕ್ಲಿ ಚೆನ್ನಾಗಿ ಬರುತ್ತೆ. ನಾವು ಉದ್ದಿನ ಬೇಳೆನ ಬೇಯಿಸ್ಕೊಂಡಿದ್ನಲ್ಲ, ಅದೇ ಬಿಸಿ ನೀರನ್ನ ಇಟ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ಬಿಸಿ ನೀರನ್ನ ಕಾಯಿಸಿಟ್ಕೊಂಡಿದ್ದೀನಿ. ಈಗ ನೋಡಿ, ನಾನು 1-2 ಟೇಬಲ್ ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆನ ಕಾಯಿಸ್ಬಿಟ್ಟು ಅದನ್ನು ಹಿಟ್ಟಿನ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಮತ್ತು ನಾವು ಹಾಕ್ಕೊಂಡಿರೋ ಎಳ್ಳು, ಜೀರಿಗೆ, ಅಕ್ಕಿ ಹಿಟ್ಟು ಜೊತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ತುಪ್ಪ ಆದರೂ ಹಾಕ್ಕೋಬೋದು ಅಥವಾ ಎಣ್ಣೆ ಆದರೂ ಹಾಕ್ಕೋಬೋದು. ಇಲ್ಲಾಂದರೆ ಬೆಣ್ಣೆ ಇದ್ದರೆ ಬೆಣ್ಣೆನೂ ಹಾಕಿ ಈ ರೀತಿ ಕಾಯಿಸ್ಬಿಟ್ಟು ಫಸ್ಟ್ ಅಕ್ಕಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿಕೊಂಡು ಈಗ ನಾವು ಉದ್ದಿನಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ನೀರು, ಆ ಬಿಸಿ ನೀರನ್ನು ಹಾಕಿ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಚಕ್ಲಿಗೆ ಅಂತ. ಸ್ವಲ್ಪ karjurkaayi ಫ್ರೈ ಮಾಡೋದಿತ್ತು, ಅದನ್ನು ನಾನು ಮೀಡಿಯಮ್ ಸಿಮ್ಮಲ್ಲಿ ಇಟ್ಬಿಟ್ಟು ಎಣ್ಣೆಯಲ್ಲಿ ಕರ್ಜೂರ್ಕಾಯಿನ ಫ್ರೈ ಮಾಡೋಕ್ಕಿಟ್ಟು ಚಕ್ಲಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಈ ರೀತಿ ಒಂದು ಮಾಡ್ಕೋಬೇಕಾದ್ರೆ ಸಪೋರ್ಟ್ಗೆ ಯಾರಾದರೂ ಒಬ್ಬರಿದ್ದರೆ ನಾವು ಆರಾಮಾಗಿ ಚಕ್ಲಿ ಮತ್ತು karjurkaayi, ರವೆ ಉಂಡೆ ಎಲ್ಲ ನಾವು ಒಂದು 2ರಿಂದ 3 ಅವರಲ್ಲಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ದೇವ್ರ ಮುಂದೆ ಇಡೋದಕ್ಕೆ ಒಂದು ಪ್ಲೇಟ್ ಅಥವಾ 2 ಪ್ಲೇಟ್ಗಾಗೋಷ್ಟು ಆರಾಮಾಗಿ ಮಾಡ್ಕೋಬೋದು. ಒಂದು 20-20 ಮಾಡಿಕೊಂಡ್ರೆ ಸಾಕು ದೇವ್ರ ಮುಂದೆ ಇಡೋದಕ್ಕೆ. ಈಸಿಯಾಗಿ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು karjurkaayi, ಚಕ್ಲಿ ಎಲ್ಲ. ಸೊ ನೋಡಿ, ಹಿಟ್ಟನ್ನು ಕಲಿಸ್ಕೊಂಡಿದ್ದಾಗಿದೆ. ನಾನು ಇಲ್ಲಿ ಒಂದು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಇದನ್ನು ತುಂಬ ಮೆತ್ತಗೆ ಕಲಿಸ್ಕೊಂಡಿರ, ಮೀಡಿಯಮ್ಮಾಗಿ ನಾವು ಚಕ್ಲಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದು ಹೊಡಿದಿರೋ ಇರೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಹಾರೋದಕ್ಕೆ ಬಿಡಬಾರ್ದು. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಡಬೇಕು ಅಥವಾ ಒಂದು ತೇವದ ಬಟ್ಟೆ, ಯಾವುದಾದ್ರೂ ಚೆನ್ನಾಗಿರೋ ತೇವದ ಬಟ್ಟೆ, ವೈಟ್ ಬಟ್ಟೆನ ನೆನೆಸ್ಬಿಟ್ಟು ಆ ಹಿಟ್ಟಿನ ಮೇಲೆ ಹಾಕಿಟ್ಬಿಟ್ರೆ ಅದು ಡ್ರೈ ಆಗದೆ ಇರೋ ಹಾಗೆ ಇರುತ್ತೆ. ಡ್ರೈ ಆಗಿಬಿಟ್ರೆ ಏನಾಗುತ್ತೆ ಅಂದರೆ ನಾವು ಚಕ್ಲಿನ ಮಾಡ್ಕೋಬೇಕಾದ್ರೆ ಪುಡಿ ಪುಡಿ ಆಗಿಬಿಡುತ್ತೆ ಚಕ್ಲಿ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಸೊ ಈಗ ನೋಡಿ, ಚಕ್ಲಿ ಹಿಟ್ಟನ್ನು ಕಲಿಸ್ಕೊಂಡಿದ್ದಾಗಿದೆ. ಹಬ್ಬಕ್ಕೆ ಅಂತ ಒಂದು ತಿಂಗಳಿಂದನೇ ದಿನ ಕ್ಲೀನ್ ಮಾಡ್ಕೊಂಬಂದರು ಹಬ್ಬದ ದಿನದವರೆಗೂ ಕ್ಲೀನ್ ಮಾಡ್ತಾನೇ ಇರ್ತೀವಿ. ಅಷ್ಟು ಕ್ಲೀನ್ ಮಾಡೋದಿರುತ್ತೆ ಮನೆ ಕ್ಲೀನ್ ಮಾಡ್ತಾಯಿದ್ರು ಸಹ. ಮತ್ತು ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ಈ ರೀತಿ ತಿಂಡಿಗಳು ಮಾಡ್ಕೊಳ್ಳೋಣ, ಇವತ್ತು ಮಾಡ್ಕೊಳ್ಳೋಣ, ನಾಳೆ ಮಾಡ್ಕೊಳ್ಳೋಣ ಅಂತ ಮುಂದಕ್ಕೆ ಹಾಕ್ಕೊಂಡು ಬಂದುಬಿಡ್ತೀವಿ. ನಾವು ಮನೆಯಲ್ಲಿ ಫ್ರೀಯಾಗಿ ಏನೇ ಇದ್ದರೆ ನಾವು ಒಂದು ವಾರ ಮುಂಚೆನೇ ಚಕ್ಲಿ, karjurkaayi, ರವೆ ಉಂಡೆ ಮತ್ತು ಕೆಲವೊಂದು ಮೈಸೂರು ಪಾಕ್ ಆಗಲಿ ಪ್ಲೇಟಲ್ಲಿ ಇಡೋದಕ್ಕೆ ಸ್ವೀಟ್ಸನ್ನು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು ಈಸಿಯಾಗಿ. ಸೊ ನೋಡಿ, ಚಕ್ಲಿ ಒರಳು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಒಳಗಡೆಗೆ ಎಣ್ಣೆ ಅಥವಾ ನೀರನ್ನು ಹಾಕ್ಬಿಟ್ಟು ನಾವು ಚೆನ್ನಾಗಿ ಕಲಸಿಟ್ಕೊಂಡಿರೋದನ್ನು ಉಂಡೆ ಥರ ಮಾಡಿಕೊಂಡು ಚಕ್ಲಿ ಉರುಳಲ್ಲಿ ಹಾಕಿ ನೀಟಾಗಿ ಮೇಲೆ ಆ ಕ್ಯಾಪನ್ನು ತಿರುಗಿಸ್ಕೊಂಡಾದ್ಮೇಲೆ ಈ ರೀತಿ ಒಂದು ಆಯಿಲ್ ಪೇಪರು ಅಥವಾ ಯಾವುದಾದ್ರೂ ಸ್ಯಾರಿ ಕವರ್ ಇದ್ದರೂ ಪರವಾಗಿಲ್ಲ, ಇಲ್ಲಾಂದರೆ ಒಬ್ಬಟ್ಟು ಪೇಪರ್ ಬರುತ್ತಲ್ಲ ಅದಿದ್ದರೂ ಪರವಾಗಿಲ್ಲ. ಅದ್ರ ಮೇಲೆ ಈ ರೀತಿ ನಾನಿಲ್ಲಿ ಆಯಿಲ್ ಪೇಪರ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ನಾವು ಚಕ್ಲಿನ ಫಸ್ಟೇ ಈ ರೀತಿ ಹಾಕ್ಕೊಂಡು ಒಂದೊಂದೇ ಒಂದು 4ರಿಂದ 5 ಚಕ್ಲಿನ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ ಮೇಲೆ ತೊಗೊಂಡೋಗಿ ಎಣ್ಣೆ ಕಾದಿರುತ್ತಲ್ಲ ಅದರಲ್ಲಿ ಒಂದೊಂದನ್ನೇ ಹಾಕಿ ಇಡ್ತಾಯಿದ್ರೆ ನಾವು ಆರಾಮಾಗಿ ಚಕ್ಲಿನ ಮಾಡ್ಕೋಬೋದು. ಫಸ್ಟು ಈ ರೀತಿ ಒಂದು ಪೇಪರ್ ಮೇಲೆ ಚಕ್ಲಿನ ಒತ್ಕೋಬೇಕು. ಒತ್ಕೊಂಡು ಇದಾದಮೇಲೆ ಇದನ್ನು ತೊಗೊಂಡೋಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ನಮ್ಮ ಹಸ್ಬೆಂಡು ಕೆಲಸದಿಂದ ಬಂದಿದ್ರಲ್ಲ, ಸೊ ಅವರು ನಾನು ಚಕ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಚಕ್ಲಿ ಹಿಟ್ಟನ್ನು ಅವರೊಳಗೆ ಫಿಲ್ ಮಾಡಿಕೊಂಡು ಚಕ್ಲಿನ ಈ ರೀತಿ ಒತ್ತು ಕೊಡ್ತಾ ಇದ್ದಾರೆ. ನಾನಿಲ್ಲಿ ಆ ಸ್ಟವ್ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ನಾನು ಈ ಚಕ್ಲಿ ರೆಡಿ ಆದಮೇಲೆ ಇದನ್ನು ಒಂದೊಂದೇ ಪ್ಲೇಟಲ್ಲಿ ಆ ಕವರ್ ಸಮೇತ ತೊಗೊಂಡೋಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಸೊ ಆಗ ಬೇಗ ಕೆಲಸ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಇಬ್ಬರು ಸೇರಿ ಚಕ್ಲಿ ಮಾಡ್ತಾಯಿದ್ದೀರಿ. ಮಾಡಿದಾದಮೇಲೆ ಹಾಗೆಯೇ ರಾತ್ರಿ ಎಲ್ಲ ನಾವು ಹಬ್ಬಕ್ಕೆ ಬೆಳಗ್ಗೆ ಅಷ್ಟೊತ್ತಿಗೆ ಲಕ್ಷ್ಮಿ ಕೂರ್ಸೋದಕ್ಕೆ ತಟ್ಟೆಗಳಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಚಕ್ಲಿ ಮಾಡ್ಕೋತಾ ಇದ್ವಿ. ಚಕ್ಲಿ ಮಾಡಿದಾದಮೇಲೆ ಹಾಗೆಯೇ ತಟ್ಟೆಗಳಿಗೆಲ್ಲ ರೆಡಿ ಮಾಡಿಕೊಂಡು ನಮ್ಮ ಹಸ್ಬೆಂಡು ಬಾಗಿಲು ತೋರಣಕ್ಕೆ ಅಂತ ತೋರಣ ಎಲ್ಲ ರೆಡಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವರು ಕೆಲಸದಿಂದ ಬಂದು ಊಟ ಮುಗಿಸಿ ಈ ರೀತಿ ಚಕ್ಲಿ ಮಾಡಿಕೊಡ್ತಾಯಿದ್ದಾರೆ. ಒಂದು 12 ಗಂಟೆ 11:30 ಆಗಿತ್ತು. ಅಷ್ಟರಲ್ಲಿ ನಾನು ಚಕ್ಲಿ ಎಲ್ಲ ಫ್ರೈ ಮಾಡಿಕೊಂಡು ಅವರು ಬಾಗಿಲು ತೋರಣದಕ್ಕೆ ಅಂತ ರೆಡಿ ಮಾಡ್ಕೋತಾಯಿದ್ರು. ನೋಡಿ, ಒಂದು ಸರಿ ನಾನು ಚಕ್ಲಿನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಉರಿನ ಇಟ್ಕೊಂಡು ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಎರಡೂ ಸೈಡು ಫ್ರೈ ಮಾಡಿಕೊಂಡ್ರೆ ಸಾಕು, ಚಕ್ಲಿ ರೆಡಿ ಆಗುತ್ತೆ. ಈ ರೀತಿ ಸಪ್ಪೆ ಚಕ್ಲಿನ ಮಾಡ್ಕೋಬೋದು. ಬರೀ ಉಪ್ಪು ಹಾಕ್ಬಿಟ್ಟು ಎಳ್ಳು ಜೀರಿಗೆ ಹಾಕಿ ಉದ್ದಿನ ಬೇಳೆ ಕಡಲೆ ಪಪ್ಪು ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇನ್ಸ್ಟೆಂಟಾಗಿ ಈ ಚಕ್ಲಿನ ಮಾಡ್ಕೋಬೋದು, ಬೇಗ ಆಗಿಬಿಡತ್ತೆ. ನಾನೊಂದು 20ರಿಂದ 25 ಚಕ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿ ಒಂದು ಪ್ಲೇಟ್ಗೆ ಆಗೋಷ್ಟು ಒಂದು ಸ್ವಲ್ಪ ತಿನ್ನೋದಕ್ಕೆ ಅಂತ ಒಂದು 20ರಿಂದ 25 ಚಕ್ಲಿನ ರೆಡಿ ಮಾಡ್ಕೊಂಡಿದ್ದಾಗಿದೆ. ಚಕ್ಲಿನ ನಾವು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಬೇಯಿಸ್ಕೋಬೇಕು. ಫ್ರೀಯಾಗಿದ್ದರೆ ಹಬ್ಬಕ್ಕೆ ಮುಂಚೆನೇ ಒಂದು ವಾರ ಮುಂಚೆನೇ ಈ ರೀತಿ ಚಕ್ಲಿ, ಕರ್ಜುಕಾಯಿ, ರವೆ ಉಂಡೆ ಎಲ್ಲ ಮಾಡಿಟ್ಕೊಂಡ್ಬಿಟ್ರೆ ಹಬ್ಬದ ದಿವಸ ನಮ್ಗೆ ಈಸಿ ಆಗುತ್ತೆ. ಸೊ ನಾನು ಸ್ವಲ್ಪ ಬಟ್ಟೆ ಬಿಸಿ ಇತ್ತು, ಬಟ್ಟೆ ಹೊಲಿಯೋದು ಬಟ್ಟೆಗಳಿದ್ವು, ಅದಕ್ಕೆ ಸ್ವಲ್ಪ ಹಿಂದಿನ ದಿವಸ ಮಾಡ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಹುಷಾರಿರಲಿಲ್ಲ. ಮತ್ತು ನಾವು ಲಕ್ಷ್ಮೀ ಕೂರ್ಸೋದಕ್ಕೆ ಅಂತ ಟೇಬಲ್ ಮೇಲೆ ಬಟ್ಟೆ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಇದು 6:30 7 ಗಂಟೆ ಆಗಿತ್ತು. ನಾವು ಆಚೆ ಎಲ್ಲ ರಂಗೋಲಿ ಹಾಕಿ ಬಾಗಿಲಿಗೆಲ್ಲ ಪೂಜೆ ಮಾಡಿ ನಾವು ಲಕ್ಷ್ಮಿನ ಕೂರಿಸಿದ್ದಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಆಮೇಲೆ ಅಡುಗೆ ಮಾಡೋಣ ಅಂತೇಳಿ ಅಡುಗೆಗೆ ಅಂತ ತೊಗರಿಬೇಳೆ ಬೇಯಕ್ಕಿಟ್ಟಿದ್ದೀನಿ. ಲಕ್ಷ್ಮಿನ ಕೂರಿಸಿದ್ದಾಯಿತು, ಪೂಜೆ ಎಲ್ಲ ಮುಗೀತು. ನೈವೇದ್ಯಕ್ಕೆ ಅಂತ ಸ್ವಲ್ಪ ಪ್ರಸಾದ ಮಾಡಿ ದೇವ್ರ ಮುಂದೆ ಇಟ್ಟು ಪೂಜೆ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಅಡುಗೆ ಮಾಡೋಣ ಅಂತೇಳಿ ಅಡುಗೆಗೆ ಎಲ್ಲರ ಮನೇಲೂ ಮಾಡೋ ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಬ್ಬಟ್ಟು, ರಸಮ್ಮು ಮತ್ತು ಒಂದು ಸ್ವಲ್ಪ ಹೆಸರು ಬೇಳೆ, ಕಡಲೆಬೇಳೆ ನೆನೆಸಿ ಕಡಲೆಬೇಳೆ ವಡೆ ಮಾಡೋಣ ಅಂತೇಳಿ ಎಲ್ಲ ಮಾಡಿಟ್ಟಿದ್ದಾಗಿದೆ. ಕಡಲೆಬೇಳೆನ ನೆನೆಸಿ ರುಬ್ಬಿಟ್ಟಿದ್ದೀನಿ. ಮತ್ತು ಸಾಯಂಕಾಲ ಅರಿಶಿನ ಕುಂಕುಮ ಕೊಡೋದಕ್ಕೆ ಅಂತ ಎಲೆ ಅಡಿಕೆ ಬಳೆ ಎಲ್ಲನೂ ತಟ್ಟೆನಲ್ಲಿ ಜೋಡಿಸಿ ರೆಡಿ ಮಾಡಿಟ್ಟಿದ್ದೀನಿ. ಬ್ಲೌಸ್ ಪೀಸ್ ಎಲ್ಲ ನಾವು ಕೊಡೋದಕ್ಕೆ ಕುಂಕುಮ ಕೊಡೋದಕ್ಕೆ ಅಂತ ಜೋಡಿಸಿಟ್ಟಿದ್ದೀನಿ. ಒಬ್ಬೊಬ್ಬರೇ ಸಂಜೆ 5 ಗಂಟೆ ಮೇಲೆ ಒಬ್ಬೊಬ್ಬರೇ ಬರ್ತಾ ಇರ್ತಾರಲ್ಲ, ಸೊ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ನಾವು ಅವ್ರ ಮನೆಗೆ ಹೋಗಿ ಅರಿಶಿನ ಕುಂಕುಮ ತೊಗೊಂಡು ಬರ್ತೀವಿ. ಹಬ್ಬ ಹಬ್ಬ ಅಂತ ಒಂದು ತಿಂಗಳಿಂದ ರೆಡಿ ಮಾಡ್ಕೋತೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಒಂದೇ ದಿವಸದಲ್ಲಿ ಹಬ್ಬ ಮುಗ್ದೋಯ್ತು. ಇವಾಗ ಹಬ್ಬ ಎಲ್ಲ ಮುಗಿಸಿದ್ದಾದ್ಮೇಲೆ ನೈಟು ದೇವ್ರಿಗೆ ಆರತಿ ತೆಗೆದು ಪೂಜೆ ಮಾಡಿ ಆದಮೇಲೆ ಲಕ್ಷ್ಮಿನ ಕದಲಿಸ್ಬಿಡೋಣ ಅಂತೇಳಿ ಕದಲಿಸಿದ್ದಾಯಿತು. ನೆಕ್ಸ್ಟ್ ಡೇ ಶನಿವಾರ ಆಗಿರೋದ್ರಿಂದ, ಶ್ರಾವಣ ಶನಿವಾರ ಆಗಿರೋದ್ರಿಂದ ಬೆಳಗ್ಗೆ ಎದ್ದು ಒಳ್ಳೆ ಟೈಮ್ ನೋಡಿ ನಾವು ಕೂರಿಸಿದ ಲಕ್ಷ್ಮಿ ಕಳಶನೆಲ್ಲ ತೆಗೆದು, ದೀಪಗಳನ್ನೆಲ್ಲ ತೆಗೆದು ನಾನು ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಹಣ್ಣು, ದೀಪ, ಕಳಶ ಎಲ್ಲ ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ತೊಳೆದು ಮೇಲೆ ಎತ್ತಿಟ್ಬಿಡೋಣ ಅಂತೇಳಿ ಎಲ್ಲ ಒರೆಸಿಟ್ಟಿದ್ದೀನಿ. ಸೊ ಆಲ್ರೆಡಿ ಶನಿವಾರ ಮಧ್ಯಾಹ್ನ ಆಗಿತ್ತು. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, ಮತ್ತು ನಾವು ಕಳಶಕ್ಕೆ ತೆಂಗಿನಕಾಯಿ ಇಟ್ಟಿರ್ತೀವಲ್ಲ, ಆ ಕಾಯಿ ಮತ್ತು ಅಕ್ಕಿನಲ್ಲಿ ನಾವೇನಾದರೂ ಸ್ವೀಟ್ ಮಾಡಿಕೊಂಡ್ರೆ ಒಳ್ಳೆಯದು. ನಾವು ಕೊಬ್ಬರಿ ಹೋಳಿಗೆ ಮಾಡ್ಕೋಬೋದು, ಇಲ್ಲಾಂದರೆ ಪೊಂಗಲ್, ಸ್ವೀಟ್ ಪೊಂಗಲ್ ಸಹ ಮಾಡ್ಕೋಬೋದು. ಹಬ್ಬಕ್ಕೆ ಅಂತ ವರಮಹಾಲಕ್ಷ್ಮಿ ಹಬ್ಬ ಆಗಲಿ, ಗಣೇಶ ಹಬ್ಬ ಆಗಲಿ, ಕುಂಕುಮ ತೊಗೊಳಕ್ಕೆ ಅಂತ ಆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ಹೋಗ್ತಾ ಇರ್ತಾರೆ. ಈ ರೀತಿ ಫ್ಯಾಮಿಲಿಯವರೆಲ್ಲ ಸೇರಿ ಹಬ್ಬ ಮಾಡೋದೇ ಒಂದು ಚಂದ. Thank you.